ನಟ Shivrajkumar ಪುತ್ರಿ ನಿವೇದಿತಾ ಶಿವರಾಜ್‌ಕುಮಾರ್ ಹೊಸ ಪ್ರಯತ್ನ ಮಾಡ್ತಿದ್ದಾರೆ. ಕನ್ನಡದಲ್ಲಿ ಈಗ ವೆಬ್ ಸೀರೀಸ್ಗಳು ಹೆಚ್ಚಾಗಿದ್ದು, ನಿವೇದಿತಾ ಕೂಡ ಹೊಸ ವೆಬ್ ಸೀರೀಸ್ ಶುರು ಮಾಡಿದ್ದಾರೆ. ಈ ಹಿಂದೆಯೇ ಈ ವೆಬ್ ಸೀರೀಸ್ಗೆ ಹೇಟ್ ಯು ರೋಮಿಯೋ ಅನ್ನೋ ಹೆಸರು ಫಿಕ್ಸ್ ಆಗಿತ್ತು. ಇದೀಗ ವೆಬ್ ಸೀರೀಸ್ನ ಕೆಲ ಪೋಸ್ಟರ್ಗಳು ರಿಲೀಸ್ ಆಗಿದೆ. ಜೊತೆಗೆ ಈ ವೆಬ್ ಸೀರೀಸ್ ನಟಿಸುವ ಕಲಾವಿದರು ಯಾರು ಅನ್ನೋ ವಿಶೇಷ ಕೂಡ ತಿಳಿದು ಬಂದಿದೆ. ಅಂದಹಾಗೆ Shivrajkumar ಮತ್ತು ಶ್ರೀಮುತ್ತು ಸಿನಿ ಸರ್ವಿಸ್ ಬ್ಯಾನರ್ನಲ್ಲಿ ಬರುತ್ತಿರೋ ಹೇಟ್ ಯು ರೋಮಿಯೋ ವೆಬ್ ಸೀರೀಸ್ನ ಕೆಲವು ಮಾಹಿತಿಗಳು ಇಲ್ಲಿದೆ ನೋಡಿ. ನಟ Arvind Iyer Hate You Romeo web ಸೀರೀಸ್ನಲ್ಲಿ ನಾಯಕ ನಟನಾಗಿ ಕಾಣಿಸಿಕೊಳ್ತಿದ್ದಾರೆ. ಕಿರಿಕ್ ಪಾರ್ಟಿ ಸಿನಿಮಾದ ಮೂಲಕ ಗಮನ ಸೆಳೆದ ಈ ನಟ ಸದ್ಯ ಭೀಮಸೇನ ನಳಮಹಾರಾಜ ಸಿನಿಮಾದ ಲೀಡ್ ರೋಲ್ನಲ್ಲಿ ನಟಿಸುತ್ತಿದ್ದಾರೆ. ಇದೀಗ ಶಿವಣ್ಣನ ಬ್ಯಾನರ್ನಲ್ಲಿ ನಟಿಸುವ ಅವಕಾಶ ಅರವಿಂದ್ ಪಾಲಾಗಿದೆ. ಹೇಟ್ ಯು ರೋಮಿಯೋ ಸಿನಿಮಾದ ಫಸ್ಟ್ ಲುಕ್ ಕೆಲ ದಿನಗಳ ಹಿಂದೆ ರಿಲೀಸ್ ಆಗಿತ್ತು. ಇದೀಗ ಸಿನಿಮಾದ ಕೆಲ ಹೊಸ ಹೊಸ ಪೋಸ್ಟರ್ಗಳು ಹೊರಬಂದಿದೆ. ಸಖತ್ ಸ್ಟೈಲಿಶ್ ಆಗಿ Arvind Iyer ಕಾಣಿಸಿಕೊಂಡಿದ್ದು ಪೋಸ್ಟರ್ ಆಕರ್ಷಿತವಾಗಿದೆ. ನಿವೇದಿತಾ ಶಿವರಾಜ್‌ಕುಮಾರ್ ಅವರ ನೇತೃತ್ವದ ಶ್ರೀ ಮುತ್ತು ಸಿನಿ ಸರ್ವಿಸ್ ಹಾಗೂ Sakkath Studio ಸಹ ನಿರ್ಮಾಣದಲ್ಲಿ ಹೇಟ್ ಯು ರೋಮಿಯೋ ನಿರ್ಮಾಣವಾಗ್ತಿದೆ. ಈ ವೆಬ್ ಸೀರೀಸ್ ಚಿತ್ರೀಕರಣ ಇದೀಗ ಪ್ರಾರಂಭಿಕ ಹಂತದಲ್ಲಿದೆ. ಹೇಟ್ ಯು ರೋಮಿಯೋ ವೆಬ್ ಸೀರೀಸ್ನಲ್ಲಿ ನಟಿಸುವ ನಾಯಕಿ ಯಾರು ಅನ್ನೋದನ್ನ ಇದುವರೆಗೂ ಟೀಮ್ ರಿವೀಲ್ ಮಾಡಿಲ್ಲ. ಭಾರತದಲ್ಲೇ ಆನ್ಲೈನ್ ಹೆಸರುವಾಸಿಯಾಗಿರೋ ಕನ್ನಡತಿ ಎಂದು ಮಾತ್ರ ಕ್ಲೂ ನೀಡಿದ್ದು, ಶೀಘ್ರದಲ್ಲಿ ಅವರ ಹೆಸರನ್ನ ಅನೌನ್ಸ್ ಮಾಡಲಿದೆಯಂತೆ. Shivrajkumar ಬ್ಯಾನರ್ನಲ್ಲಿ ಬರ್ತಿರೋ ಈ ವೆಬ್ ಸೀರೀಸ್ ದಕ್ಷಿಣ ಭಾರತದಲ್ಲಿ ಅತಿ ದೊಡ್ಡ ವೆಬ್ ಸೀರೀಸ್ ಆಗಿದೆಯಂತೆ. ಪ್ರಪ್ರಥಮ ಬಾರಿಗೆ ವಿದೇಶದಲ್ಲಿ ಇದರ ಚಿತ್ರೀಕರಣ ಆಗ್ತಿದೆಯಂತೆ. ಇನ್ನು ಈ ಸೀರೀಸ್ನಲ್ಲಿ 30 ನಿಮಿಷದ 7 ಸಂಚಿಕೆಗಳಿರುತ್ತೆ. ತಮ್ಮ ನೂತನ ವೆಬ್ ಸೀರೀಸ್ ಬಗ್ಗೆ Arvind Iyer ಸಂತಸ ಹಂಚಿಕೊಂಡಿದ್ದಾರೆ. ಲಂಡನ್ನಲ್ಲಿ ಇಂಜಿನಿಯರಿಂಗ್ ಕಾರ್ಯನಿರ್ವಹಿಸುತ್ತಿದ್ದ ಅವರು ಈ ಸಮಯದಲ್ಲಿ ಅಲ್ಲಿ ಅಭಿನಯ ತರಬೇತಿ ಪಡೆದುಕೊಂಡಿದ್ದು, ಬೆಂಗಳೂರಿನಲ್ಲಿ ರಂಗ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ರು. ಇವುಗಳ ನಂತರ ಕಿರಿಕ್ ಪಾರ್ಟಿ ಸಿನಿಮಾ ಮೂಲಕ ಸಿನಿಮಾ ಜರ್ನಿ ಶುರು ಮಾಡಿದ್ರು. ಈಗಾಗಲೇ Shivrajkumar ಅವರ ಸಂಸ್ಥೆಯಿಂದ ಮಾನಸ ಸರೋವರ ಧಾರಾವಾಹಿ ಮೂಡಿ ಬರ್ತಿದ್ದು, ಈ ಸಂಸ್ಥೆಯ ಮೊದಲ ವೆಬ್ ಸೀರೀಸ್ ಇದಾಗಿದೆ. ಕನ್ನಡದಲ್ಲಿ ಒರಿಜಿನಲ್ ಕಂಟೆಂಟ್ಗಾಗಿ ಹೆಸರುವಾಸಿಯಾಗಿರೋ Sakkath Studio ಈಗಾಗಲೇ Loose Connection, Doctor Pal web ಸೀರೀಸ್ಗಳನ್ನು ಮಾಡಿದೆ. ಹಸೀನ್ ಖಾನ್ ಹಾಗೂ ಇಶಾಮ್ ಖಾನ್ ಹೇಟ್ ಯು ರೋಮಿಯೋ ಈ ವೆಬ್ ಸೀರೀಸ್ ನಿರ್ದೇಶಕರಾಗಿದ್ದಾರೆ.